ಬರ್ಕೋರಿ ಸವಾಲ, ಚಂದಾಗಿ ಕೊಳ್ಳ ಹಾಕೋರ ನಿನ್ನ ಟವಾಲ. ಹಲೋ, ಸವಾಲ್ ಏನಂದ್ರ ಸರ, ಯಾವನ ಬಾಯಿ ಅಥವಾ ಯಾರ ಬಾಯಿ ಯಾವಾಗಲೂ ಕೆಟ್ಟ ವಾಸನೆಯಿಂದ ಕೂಡಿರುತ್ತದೆ. ಒಂಥರ ಒಬ್ಬ ಬಾಯಿ ಬಾಯಿ ಹೊಲಸ್ ನಾರ್ತದ ನೋಡ್ರಿ. ಯಾ ಯಾಕೆ ನಾರ್ತದಪ್ಪ? ಮತ್ತ ಹಲ್ ತಿಕ್ಲಿಲ್ಕಂದಿನಿ, ತಿಕ್ಕಿದ್ರ ವಾಸನೆ ಬರ್ತೈತಿ. ನೋಡ್ ಡಬರಿ ಹೆಂಗದ ಹಂಗ. ಸುಮ್ನೆ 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 ಚಮಕಾಯಿಸಿ ಬಿಡ್ತೀಯ, ಮಧ್ಯಾಹ್ನದಾಗ ಯಾರಿಲ್ಲದಾಗ ಬಾ ಅಂತ ಕರಿತೀಯ. ಅಯ್ಯೋ ನಿನ್ನ ಇಂಥ ಚಾಲ ಹಾಡಂಗಿಲ್ಲ ಅವ, ಬರೇ ಹಾಡಿದ್ ಹಾಡವ ನಮ್ದು ಹಂಗಲ್ಪ. ಹೆಬಸುರಿಗೆ ಬಂದ್ರ ಒಂದು ಐದು ಪದನಾರ ಹೊಸ ಹಾಡಿ ಹೋದ್ರ ನನ್ನ ಮನಸ್ಸು ಒಪ್ಪತತಿ. ಹಾಡಿದನ್ನ ಹಾಡಿ ದುಡ್ಡು ಒಯ್ಯಕ ನನ್ನ ಮನಸ್ಸು ಒಪ್ಪಂಗಿಲ್ಲ. ಕೇಳಿಲ್ಲ ಒಂದು ಸಾರಾಂಶ ಎದುರಾಳಿ ಮಾಸ್ತರ, ಎಲ್ಲದಿ ಬಾ ನನ್ನ ಸಣ್ಣ ಮಗ ಪರಶುರಾಮ ಅಂತ ಜಮದಗ್ನಿ ಹೆಂಗ್ ಕರೆದ, ಏನ್ ಮಾಡ್ಸಿದ ಕೇಳ. ಬಾರೋ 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 ಪರಶುರಾಮ ನನ್ನ ಮಗನ, ಕೈಯಾಗ ಕೊಡ್ಲಿ ಹಿಡದ ದೌಡ್ ಮಾಡಿ ಚಂಡ ಕಡದವಾಗಿ ನಿಮ್ಮವನ. ಇದನ್ನು ಬೇತೇನ ಅಂತನವ. ಇದೈತಿಲ್ಲ ನಾ ಬುಕ್ನಾಗ, ಹೌದಲ್ಲ? ಅವ ಓದಿದ್ರ ಗೊತ್ತ, ಕಡಿ ನಿಮ್ಮ ಮೌನ ಚಂಡ ಬಹದ್ದೂರ್ ಗಂಡ ಹಿಡಿ ನನ್ನ ಶಣೆ ಆಗ್ಬೇಕ್ ಮಾಸ್ತರ. ಏನೇ ಹಂಗ ಹದಿಮೂರು ಸಲ ಹಾದ್ ಹೋಗಿನಿ ಅಂದ್ರ ಅಲ್ಲದೆ ಇಲ್ಲಿ ದಾಖಲೆ ಬರೆದು ಹೋಗ್ಬೇಕು. ಅಮ್ಮ ಬಾರೋ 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 ಪ್ರೀತಿಯ ಮಗನ, ಬಾರೋ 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 ಪರಶುರಾಮ ಮಗನ, ಕೈಯಾಗ ಕೊಟ್ಟಿ ಹಿಡಿದ ಚಂಡ ಕಡಿಯೋ ನಿಮ್ಮವನ.
ಏ, ಹೌದಲ್ಲಪ್ಪ ಅದ. ರಾಮ ಪರಶುರಾಮ ತಂದೆಯ ನಾಮ. ತಂದೆಯ ಕೂಗ ಕೇಳಿ ತಡ ಮಾಡಿ ಓಡೋಡಿ ಬಂದಾನ. ತಂದೆಯ ಕೂಗ ಕೇಳಿ ದೌಡ್ ಮಾಡಿ ಓಡೋಡಿ ಬಂದಾನ. ಯಾಕ ತಂದೆ ಕರೆದಿ ನನ್ನ ಅಂತ ಕೇಳ್ಯಾನ. ಹಿಡಿ ಪರಶು ಕಡಿಮೆ ಮೌನ ಚಂಡ.
ರಗತದ ಕಾಲೇ ಹರಿಲಿ.
ಇಂತಾವ್ ನೀ ಹುಡುಕ್ಯಾಡಿ ಹಾಡು ಹೌದಂತ ನಿನಗ ಪಾಪ ನಿನಗ ಬರವಲ್ಲು ತಲೆಯಾಗವು. ಇನ್ನು ನಾ ನಿನ್ನೆ ನಿದ್ದಿಗೆಟ್ಟ ಬಂದನಿ, ನೀ ಆರಾಮ್ ನಿದ್ದೆ ಹೊಡೆದು ಬಂದಿದಿ. ಕೈಯಾಗ ಪರಶುರಾಮ ದೌಡ ಮಾಡಿ ಕೊಟ್ಟಿ ಗಿಡದಾನ. ಕೈಯಾಗ ಪರಶುರಾಮ ದೌಡ ಮಾಡಿ ಕೊಟ್ಟಿ ಗಿಡದಾನ. ಹಿಂದ ಮುಂದ ನೋಡದಂಗ ಚಂಡ ಕಡದಾನ. ಏ ಮಗನ, ನೀ ನನ್ನ ಮಗನ, ಹೌದೇ ನನ್ನ ಮಗನ. ಹೌದವ, ನಿನಗೆ ಇಲ್ಲಿ ಹೇಳಿ ಹೋಗ್ತೇನೆ ಮಾಸ್ತರ, ವಯಸ್ಸಿನಾಗ ನನಗಿಂತ ಒಂದ್ ಎರಡು ವರ್ಷ ದೊಡ್ಡವನಿ, ನಿನಗೆ ಬೆಲೆ ಕೊಡ್ತೇನೆ. ಅಲ್ಲೇ ಇಲ್ಲೇ ಸುದ್ದಿ ತೆಗಿಬಾರ್ದು ಇನ್ನೊಬ್ಬರದು. ಏನಂತೀರಿ ಅಣ್ಣರೇ? ತೆಗಿಬಾರ್ದು. ನನಗೆ ಅದ ನೋಡಿ ನಿನ್ನ ಮ್ಯಾಗ ಜಿಡ್ಡು ಹತ್ತಿರದ. ಇಷ್ಟು ಚಂದ ಮಾತಾಡ್ತಾನ ನನ್ ಕೊಟ್ಟು ಫೋನ್ಯಾಗತ್ತ ಯಾವ್ದೋ ವಿಷಯಕ್ಕೆ ನಿಮ್ಮ ಮನೆಗೆ ನಾ ಬರ್ತಾನೆ, ನಮ್ಮೂರ್ ಕಾರ್ಯಕ್ರಮ ಅದ, ನಮ್ಮ ಮನೆ ನೀ ಬರ್ತಿ, ಮತ್ತೆ ಯಾಕಿಂತ ಮಾತಾಡ್ತಾನೇವ ಅಂತ ನನ್ ತಲೆ ಕೆಡದ. ಈ ಭಾಗಕ್ಕೆ ಬರ್ದಂಗ್ ಮಾಡೀನಿ ಅಂತೀಯಲ್ಲ, ನನ್ನ ಮ್ಯಾಗ ಇಷ್ಟ ನಾನೇ ಪ್ರೀತಿ ಇಟ್ಟಿರೋದು. ಮ್ಯಾಗಲ್ ಮಾತಿಗೆ ಹೊಟ್ಯಾಗ ಒಂದು ಬಾಯಾಗ ಒಂದು ಇರಬಾರ್ದು ಮಾಸ್ತರೇ. ನನ್ನ ಕೋಡಳ್ಳಿಯಿಂದ ಫೋನ್ ಬಂತ, ನಿಮಗೆ ಹಿಂಗಂದ್ ನೋಡ್ರಿ ಮಾರುತಿ ಮಾಸ್ತರ್ ಅಂತ ಹೇಳಿ. ಅಲ್ಲಿ ಆರು ವರ್ಷ ಹಾಡಿಂತಮ್ಮ, ನಿನಗೂ ಗೊತ್ತೈತಿ. ಆ ನೀ ಅಲ್ಲಿ ತೆಗಿಯೋದ್ ಏನ್ ಅವಶ್ಯಕತೆ ನೋಡಿ. ಇಲ್ಲಿ ಹಾಡಾಕತ್ತವಿ, ನಮ್ ಧಾರವಾಡ ಜಿಲ್ಲೆದಾಗ ಅನೇಕ ಕಲಾವಿದರಿದಾರ, ಅವ್ರ ಹೆಸರು ನಮ್ಗೆ ಯಾಕೆ ಬೇಕ? ಯಾಕ್ರಿ ಗುರುಗಳೇ? ಹೌದಲ್ರಿ? ಅದು ಜಗಳತ್ತದ. ಇಲ್ಲಿ ನಂದ ನಿಂದಷ್ಟೇ ಬರ್ಬೇಕು. ಏನ ಬೇಕ ವರವನ್ನ ಕೊಡತನ ಕೇಳ್ಕೊಡ ಮಗನ. ಏನ ಬೇಕ ವರವನ್ನ ಏನಂದ ನಮ್ಮ ನಂದಿಯು ನನ್ನ ತಾಯಿ ಮೊದಲಿನಾಗಬೇಕಂದಾನ. ಲೇ ಮಗನ, ನೀ ನನ್ನ ಮಗನ, ಬದುಕಲಿ ನಿನ್ನ ಬರವನ್ನ. ಶ್ರೀ ವಿಶ್ವಗುರು ಬಸವಣ್ಣನವರಿಗೆ ಕಲಬುರಗಿ ಶರಣ ಬಸವಣ್ಣವ್ರು ಏನಾಗ್ಬೇಕ, ಒಳವಿ ಚನ್ನ ಬಸವಣ್ಣವ್ರು ಏನಾಗ್ಬೇಕಂತ ಕೇಳ್ಯಾರ ಗುರುಗಳೇ. ಇದ್ರಾಗ ಒಂದ್ ನನಗ್ ಗೊತ್ತಿದ್ದಿದ್ದು ಹೇಳ್ತಾನ ಗುರುಗಳೇ, ಉಳವಿ ಚನ್ನ ಬಸವಣ್ಣ ಅಳಿಯ ಆಗ್ಬೇಕು ಅಂತೇಳಿ ನೂರ ಒಂದ್ ಆಯರ್ ಕೊಟ್ಟಾರ. ಅವರಿಗೆ ತುಂಬಾ ಆಭಾರಿಯಾಗಿದ್ದೀವಿ. ಸಮಯದ ಅಭಾವ, ಅವ್ರಿಗೆ ಹಾಡಾಕ್ ಕೊಡೋನು. ಹಂಗ ಬರೀ ಮಿಸಿ ಮ್ಯಾಗ ಕೈ ಇಟ್ರಲ್ಲದು ಹಿಂಗ ಮಾತಾಡೆ. ನೀ ಏನ್ ಮಾಡ್ತಿ? ಮಾತಾಡ್ತಾ ಮಾತಾಡ್ತಾ ಮಾರುತ್ ಮಾಸ್ತರ ಹಿಂಡಿ ಬಿಡ್ತೀನಿ ಅಂದಾಗ ಬಾಜು ಇದ್ದವಂಗ ಸಿಟ್ಟು ಬರ್ತೈತಿ, ಬರ್ತೈತಿಲ್ಲ ಅಣ್ಣ? ಅಂತ ಮಾತಾಡಬಾರ್ದು. ಅಂದ್ರೆ ಎಲ್ಲ ಇಟ್ಟಾನ್ಲಿ ಇವ ನನ್ನ ಮ್ಯಾಗ ಸಿಟ್ಟು ಅನ್ನಂಗದನ ಅರ್ಥ. ಯಾವಾಗ ಶೆಣೆ ಹಾಕಿಯಪ್ಪ ನೀ ನಮ್ಮಣ್ಣ? ಹ್ಮ್, ದೊಡ್ಡನಾಗ್ ನೀನು ಒಲ್ಲೆ ಅಂದ್ರೆ ಹುಬ್ಬಳ್ಳಿ ಶಹರದಾಗ ಧಾರವಾಡ ಜಿಲ್ಲಾದಾಗ ನಮ್ಮ ಡಬಸೂರ ಊರ ಪಾವನ. ತಾಯಿ ದುರ್ಗಮ್ಮ ದೇವಿ ಮಲ್ಲಿಯಮ್ಮ, ತಾಯಿ ದುರ್ಗಮ್ಮ ದೇವಿ ಮೈಲಮ್ಮ, ಎಲ್ಲಿ ಹೋದ್ರು ಹತ್ತಿ ನನ್ನ ಬೆನ್ನ. ತಡಿ, ನಾವೇ ಮನ್ಬೇಕು ಅಂದ್ರ ಹಾಡಿಗೆ ರಸ ತುಂಬಿದಂಗದ. ಲೇ ಮಗನ, ನನ್ನ ಮಗನ, ತಡಿಯೋ ನಿಮ್ಮೌನ ಚಂದನ. ಆ, ಆ, ಆ.